ಸರಿ. ಮಹಾತ್ಮ ಗಾಂಧಿಯವರು ಅವರ ತಂದೆಯ ನಾಲ್ಕನೇ ಹೆಂಡತಿಯ ಮೂರನೇ ಮಗು ಆಗಿದ್ರು. ಬಾಬಾ ಸಾಹೇಬರು 14ನೇ ಮಗು ಆಗಿದ್ರು. ಅಲ್ಲಿಂದ ಹಾಕಿ.
ಮಹಾತ್ಮ ಗಾಂಧಿ ತಗೊಳ್ಳಲ್ಲ?
ತಗೊಳ್ಳೋಣ ತಗೊಳ್ಳೋಣ ಅಲ್ಲಿ.
ಅದು ರೆಡ್ ಇದು ಬರಲಿ ಸರ್, ಚೆನ್ನಾಗಿರುತ್ತೆ.
ಯಾವುದು?
ಇನ್ನೊಂದ್ಸತಿ ಮಾಡ್ಬಿಡಿ.
ಹೌದಾ?
ಡಮ್ಮಿನೇ. ಡಮ್ಮಿನೇ ಮಾಡಿ.
ಓಕೆ.
ರೆಕಾರ್ಡ್ ಮಾಡೋಕ್ಕಾದ್ರೆ ರೆಕಾರ್ಡ್ ಆಗೋದು.
Okay okay done.
Play ಆಗ್ತಿಲ್ಲ.
ಇದು ಒಂದ್ಸಲ ಫ್ರೆಶ್ ಆಗಿ ಮಾಡ್ಬಿಡೋಣ ಇದು.
ಹಾ?
ಈ ಸೀನ್ ಇನ್ನೊಂದ್ಸಲ ಮಾಡೋಣ ಅಂತ ಶೂಟ್ಗೋಸ್ಕರ. ಓಕೆ.
ಹೌದಾ? ಸರಿ.
ಅಷ್ಟು ತಗೊಳ್ಳೋಣ.
ಹೌದಾ? ಸರಿ ಸರಿ. ಮಹಾತ್ಮ ಗಾಂಧಿಯವರು ಅವರ ತಂದೆಯ ನಾಲ್ಕನೇ ಹೆಂಡತಿಯ ಮೂರನೇ ಮಗು. ಬಾಬಾ ಸಾಹೇಬರು 14ನೇ ಮಗು ಆಗಿದ್ರು. ಶ್ರೀಕೃಷ್ಣನ ಎಂಟನೇ ಮಗು ಆಗಿದ್ನಲ್ಲ.
ಅಂದ್ಮೇಲೆ
ಅಂದ್ಮೇಲೆ ಪಾಪ್ಯುಲೇಷನ್ ಕಂಟ್ರೋಲ್ ಅನ್ನೋದು ಈ ದೇಶದಲ್ಲಿ
ಅಂತ ಮಾಡಿರೋ ಕಾನ್ಸ್ಪಿರಸಿ ಅಂತ.
ತಂದೆಯ ನಾಲ್ಕನೇ ಹೆಂಡತಿಯ ಮೂರನೇ ಮಗು ಆಗಿದ್ರು. ಬಾಬಾ ಸಾಹೇಬ್ ಅವರು 14ನೇ ಮಗು ಆಗಿದ್ರು. ಶ್ರೀಕೃಷ್ಣನ ಎಂಟನೇ ಮಗು ಆಗಿದ್ನಲ್ಲ. ಅಂದಮೇಲೆ ಪಾಪ್ಯುಲೇಷನ್ ಕಂಟ್ರೋಲ್ ಅನ್ನೋದು ಈ ದೇಶದಲ್ಲಿ ಮತ್ತೆ ಮಹಾಪುರುಷರು ಹುಟ್ಟದೇ ಇರ್ಲಿ ಅಂತ ಮಾಡಿರೋ ಕಾನ್ಸ್ಪರಸಿ ಅಂತ ಅನ್ಸಲ್ವಾ ನಿಮಗೆ? ಯಾ ಟೇಕ್. ಮಹಾತ್ಮ ಗಾಂಧಿ ಅವರು ಅವರ ತಂದೆಯ ನಾಲ್ಕನೇ ಹೆಂಡತಿಯ ಮೂರನೇ ಮಗು ಆಗಿದ್ರು. ಬಾಬಾ ಸಾಹೇಬ್ ಅವರು 14ನೇ ಮಗು ಆಗಿದ್ರು. ಶ್ರೀಕೃಷ್ಣನ ಎಂಟನೇ ಮಗು ಆಗಿದ್ನಲ್ಲ. ಅಂದಮೇಲೆ ಪಾಪ್ಯುಲೇಷನ್ ಕಂಟ್ರೋಲ್ ಅನ್ನೋದು ಈ ದೇಶದಲ್ಲಿ ಮತ್ತೆ ಮಹಾಪುರುಷರು ಹುಟ್ಟದೇ ಇರ್ಲಿ ಅಂತ ಮಾಡಿರೋ ಕಾನ್ಸ್ಪರಸಿ ಅಂತ ಅನ್ಸಲ್ವಾ ನಿಮಗೆ? ಓಕೆ, ನಾವು let's okay sir. ಹೌದಾ? ಸರಿ ಸರಿ. ಮಹಾತ್ಮ ಗಾಂಧಿಯವರು ಅವರ ತಂದೆಯ ನಾಲ್ಕನೇ ಹೆಂಡತಿಯ ಮೂರನೇ ಮಗು ಆಗಿದ್ರು. ಬಾಬಾ ಸಾಹೇಬ್ ಅವರು 14ನೇ ಮಗು ಆಗಿದ್ರು. ಶ್ರೀಕೃಷ್ಣನ ಎಂಟನೇ ಮಗು ಆಗಿದ್ನಲ್ಲ. ಅಂದ್ಮೇಲೆ ಪಾಪ್ಯುಲೇಷನ್ ಕಂಟ್ರೋಲ್ ಅನ್ನೋದು ಈ ದೇಶದಲ್ಲಿ ಮತ್ತೆ ಮಹಾಪುರುಷರು ಹುಟ್ಟದೇ ಇರ್ಲಿ ಅಂತ ಮಾಡಿರೋ ಕಾನ್ಸ್ಪಿರಸಿ ಅಂತ ಅನ್ಸಲ್ವಾ ನಿಮಗೆ? ಓಕೆ, ನಾವು
ರೋಲ್ ಸರ್.
ಹೌದಾ? ಸರಿ. ಮಹಾತ್ಮ ಗಾಂಧಿಯವರು ಅವರ ತಂದೆಯ ನಾಲ್ಕನೇ ಹೆಂಡತಿಯ ಮೂರನೇ ಮಗು ಆಗಿದ್ರು. ಬಾಬಾ ಸಾಹೇಬರು 14ನೇ ಮಗು ಆಗಿದ್ರು. ಶ್ರೀಕೃಷ್ಣನ ಎಂಟನೇ ಮಗು ಆಗಿದ್ನಲ್ಲ. ಅಂದಮೇಲೆ ಪಾಪ್ಯುಲೇಷನ್ ಕಂಟ್ರೋಲ್ ಅನ್ನೋದು ಈ ದೇಶದಲ್ಲಿ ಮತ್ತೆ ಮಹಾಪುರುಷರು ಹುಟ್ಟದೇ ಇರ್ಲಿ ಅಂತ ಮಾಡಿರೋ ಕಾನ್ಸ್ಪರಸಿ ಅಂತ ಅನ್ಸಲ್ವಾ ನಿಮಗೆ? ಓಕೆ, ನಾವು let's think practically. ಹೋಲಿಕೆಯಲ್ಲಿ ನೋಡಿ. ಸೊ ಮೊದಲನೇದಾಗಿ ಎಲ್ಲ ಮೀಡಿಯಾ ಬಾಂಧವರಿಗೆ, ಕನ್ನಡ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಇಡೀ ತಂಡದಿಂದ, Ramarasa ತಂಡದಿಂದ ಹೊಸ ವರ್ಷದ ಶುಭಾಶಯಗಳು. ಮತ್ತು ಹೊಸ ವರ್ಷ ಒಂದು ಒಳ್ಳೆ ನೋಟಿಂದ ಸ್ಟಾರ್ಟ್ ಮಾಡೋಣ ಅಂತ ಒಂದು 2ನೇ ತಾರೀಕಿಂದನೇ ಡಬ್ಬಿಂಗ್ ಇಟ್ಕೊಂಡಿದ್ದೀವಿ. So it is going out really well. ಇನ್ನು ಮಿಕ್ಕಿದ್ದು ಸರ್ ಹೇಳ್ತಾರೆ.
ಹೇಳಿ ಸರ್, ಮತ್ತೆ.
ನಮ್ಮೆಲ್ಲ ಪುಟ್ಟ ಎಲ್ಲರಿಗೂ ಹೊಸ ವರ್ಷದ, ಒಂದು ನಿಮಿಷ. Yes sir. ಎಲ್ಲರಿಗೂ ಹೊಸ ವರ್ಷದ ನಲ್ವಾರೈಕೆಗಳು. ನಮ್ಮ ಸಿನಿಮಾ Ramarasa ಕಳೆದ ವರ್ಷ ಸತತವಾಗಿ ಶೂಟಿಂಗ್ ಎಲ್ಲ ಮುಗಿಸಿ ಈಗ ಜಸ್ಟ್ ಒಂದು ಹಾಡು ಬ್ಯಾಲೆನ್ಸ್ ಇದೆ. ಒಂದು ಹಾಡು ಬಿಟ್ಟರೆ ನಮ್ಮದು ಸಿನಿಮಾ ಕಂಪ್ಲೀಟ್ ಆಗಿದೆ, ಅಂದರೆ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಅದರ ಪೋಸ್ಟ್ ಪ್ರೊಡಕ್ಷನ್ ಏನಿದೆ ಅದರ ಕೆಲಸಗಳು ಇದಾಗಿದೆ. ಈಗ ಒಂದು ಹಂತದ ಎಡಿಟಿಂಗ್ ಮುಗಿಸಿ ಡಬ್ಬಿಂಗ್ ಮಾಡ್ತಾ ಇದ್ವಿ. ಡಬ್ಬಿಂಗ್ ಆದಮೇಲೆ ಫೈನಲ್ ಟ್ರಿಮ್ಮು, ಆಮೇಲೆ ನಮ್ಮದು ತುಂಬ CG work ಇದೆ, ಗ್ರಾಫಿಕ್ಸ್ ತುಂಬ ಇರೋದ್ರಿಂದ ಅದು ಇನ್ನೂ ಸ್ವಲ್ಪ ಟೈಮ್ ತಗೊಳ್ಳಲಿದೆ. ಬಟ್ ಈಗ ಹೊಸ ವರ್ಷಕ್ಕೆ ನಮ್ಮ ಕಡೆಯಿಂದ ಕನ್ನಡ ಜನತೆಯನ್ನೇ ಮತ್ತು ನಾವೆಲ್ಲ ಮೀಡಿಯಾ ಬಾಂಧವರಿಗೆ ಒಂದು thanks ಹೇಳಲಿಕ್ಕೆ ಮತ್ತು ನಿಮ್ಮ ಹಾರೈಕೆಯನ್ನು ಬೇಡ್ತಾ ಈ ವರ್ಷ ನಮ್ಮ ಸಿನಿಮಾ ತೆರೆ ಕಾಣ್ತಾ ಇದೆ, ಅದಕ್ಕೋಸ್ಕರ ನಿಮ್ಮ ಹಾರೈಕೆ ಇರಲಿ ಅನ್ನೋದಕ್ಕೆ ಒಂದು ಪೂರ್ವಭಾವಿಯಾಗಿ ನಾವು ಈ ಒಂದು ಸಣ್ಣ ಸಭೆಯನ್ನು ಕರೆದ್ವಿ. ನೀವೆಲ್ಲ ಬಂದ್ರಿ, ತುಂಬ thanks. ನಮ್ಮ ಸಿನಿಮಾ ಒಂದು ಬೇರೆದೇ ಆದ ಒಂದು ಹಂತವನ್ನು ತಲುಪಿದೆ. ಅಂದರೆ ನಾವು ಶುರು ಮಾಡಬೇಕಾದ್ರೆ ಏನೊಂದು ಸಣ್ಣ ಸಿನಿಮಾ ಅಂತ ಅಂದ್ಕೊಂಡಿದ್ವಿ, ಅದು ಇವತ್ತು ಒಂದು ದೊಡ್ಡ ಮಟ್ಟದ ತುಂಬ concept oriented and budget oriented cinema ಆಗಿ ಮೂಡಿಬಂದಿದೆ. ನಮ್ಮೆಲ್ರಿಗೂ ತುಂಬ ಹೆಮ್ಮೆ, ಭಯ ಎರಡೂ ಇದೆ ಹೇಗಾಗತ್ತೆ ಅನ್ನೋ ರೀತಿಯಲ್ಲಿ. ಈಗಾಗಲೇ ನೀವು ಸರ್ ಅವರ ಒಂದು ಝಲಕ್ ನೋಡಿದ್ರಿ, ಅವರ ಅಭಿನಯದ ಒಂದು ಝಲಕ್ನ, ಸುದೀರ್ಘವಾದ ಒಂದು ಡೈಲಾಗ್ನ ಸಿಂಗಲ್ ಶಾಟಲ್ಲಿ ಅವರು ತೆಗೆದುಕೊಂಡಿರೋದೆಲ್ಲ. ಸೊ ಅಲ್ಲಿಗೆ ಕಾರ್ತಿಕ್ ಅವರ ಬಗ್ಗೆ ಹಿಂದೆ ಒಂದು ಆಟದ ಬಿಗ್ ಬಾಸಿನ ಹಿನ್ನೆಲೆಯಲ್ಲಿ ನೀವು ನೋಡಿದ್ರಿ, ಡೊಳ್ಳಿನ ಇದರಲ್ಲೂ ತುಂಬ ಆರ್ಟಿಸ್ಟಿಕ್ ಆಗ ಒಂದು ಅಭಿನಯವನ್ನು ನೋಡಿದ್ರಿ. ಇದರಲ್ಲಿ ಒಬ್ಬ ಕಮರ್ಷಿಯಲ್ ಹೀರೋಯಿನ ಒಂದು ಗತ್ತು ಗೈರತ್ತಿನಲ್ಲಿ ಅವರು ಮೂಡ್ ಬರ್ತಾ ಇದ್ರು. ಅದ್ರ ಒಂದು ಸಣ್ಣ ಝಲಕ್ ಮೊದಲು ಮೀಡಿಯಾದವ್ರ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳಿ ಕರೆದ್ವಿ. ಮುಂದಿನದಾಗಿ ನಮ್ಮ ನಿರ್ಮಾಪಕರು ಏನು ನಿರ್ಧಾರ ತಗೊಂಡಿದ್ದಾರೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು ಮಾಧ್ಯಮದವ್ರಿಗೂ ಮತ್ತು ನಿಮ್ಮ ಮೂಲಕ Ramarasa ತಂಡದಿಂದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹೊಸ ವರ್ಷದ ಶುಭಾಶಯಗಳು. Ramarasa ಡಬ್ಬಿಂಗ್ ಕಾರ್ಯಗಳು ಶುರು ಮಾಡಿದ್ದೀವಿ. ಕಾರ್ತಿಕ್ ಅವರು ಇವತ್ತಿಂದ ಜಾಯ್ನ್ ಆಗಿದ್ದಾರೆ ಡಬ್ಬಿಂಗಿಗೆ. ಡಬ್ಬಿಂಗ್ ಮುಗಿತಾ ಬಂದಿದೆ. ಶೂಟಿಂಗು ಡೈರೆಕ್ಟರ್ ಹೇಳಿರೋ ಪ್ರಕಾರ ಟಾಕಿ ಪೋರ್ಷನ್ಸ್ ಎಲ್ಲ ಮುಗಿದಿದೆ, ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇದೆ. ಈ ಹಂತದಲ್ಲಿ ಏನಂದರೆ ಬಿಗಿನಿಂಗಿಂದ ನಾವು ಪ್ರತಿ ಹಂತದಲ್ಲೂ ನಿಮ್ಮ ಮೂಲಕ ಜನರಿಗೆ ತಲುಪಿಸ್ತಾ ಬಂದಿದ್ದೀವಿ Ramarasa. ಪ್ರತಿ ಹಂತದಲ್ಲೂ ಹೇಳೋ ಥರ ಇವಾಗ ಏನಂದರೆ Ramarasa ಮೊದಲು ನಾವು ಮತ್ತು ಗಿರಿರಾಜ್ ಸರ್ ಸೇರಿಕೊಂಡಾಗ ಒಂದು ಕಮರ್ಷಿಯಲ್ ಜೊತೆಗೆ ಒಂದು ಕಂಟೆಂಟ್ ಇರೋ ಸಿನಿಮಾನ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅದು ಹೋಗ್ತಾ ಹೋಗ್ತಾ ಕಂಟೆಂಟು ಅದ್ರ ಜೊತೆಗೆ ಬಜೆಟ್ಟು ತುಂಬ ಮೀರಿ ಹೋಗ್ತಾ ಇದೆ. ಕಾರ್ತಿಕ್ ಅವ್ರ ಜೊತೆಗೆ ತುಂಬ ಜನ ತುಂಬ ದೊಡ್ಡ ದೊಡ್ಡ ನಟರು, ಕಲಾವಿದರು ಎಲ್ಲ ಭಾಗದಿಂದ, ಸೌತಿಂದ, ನಾರ್ತಿಂದ, ಪ್ರತಿಯೊಂದು ಭಾಗದಿಂದನೂ ತುಂಬ ದೊಡ್ಡ ಒಂದು ಸ್ಟಾರ್ ಕಾಸ್ಟ್ ಆಗಿದೆ ಪಿಕ್ಚರ್ಗೆ. ಅವ್ರದ್ದೆಲ್ಲರದ್ದು ಶೂಟು ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಒಬ್ಬೊಬ್ಬ ಸ್ಟಾರ್ ನಟರು ಮತ್ತು ನಟಿಯರ ಅಪ್ಡೇಟ್ನ ನಾವು ಕೊಡ್ತಾ ಹೋಗ್ತೀವಿ. ಬರೀ ಆನ್ ಸ್ಕ್ರೀನ್ಗೆ ತುಂಬ ದೊಡ್ಡದಾದಂಥ ಬಜೆಟ್ಟು ಈ ಸಿನಿಮಾದಲ್ಲಿ ಖರ್ಚಾಗಿದೆ. ಮತ್ತು ಗಿರಿರಾಜ್ ಅವರು ಬರೆದಿರುವಂಥ ಕತೆ ಅದು ನೀಡ್ ಅಂತ ಅನಿಸ್ತಾ ಇತ್ತು ಪ್ರತಿ ಹಂತದಲ್ಲೂ. ಆ ಒಂದು ಹೊಸ ಪಾತ್ರ ಅದು ಬರೆದಾಗ್ಲೂ ಇದಕ್ಕೆ ತುಂಬ ಮುಖ್ಯವಾದವರು ಬಂದರೆ ಜನರಿಗೆ ಹೆಚ್ಚು ರೀಚ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಬೇರೆ ಬೇರೆ ನಟರನ್ನ ಮತ್ತು ನಟಿಯರನ್ನ ಈ ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಅತಿ ಶೀಘ್ರದಲ್ಲಿ ಯಾರ್ಯಾರೆಲ್ಲ ರಾಮರಸದಲ್ಲಿ ಸೇರ್ಕೊಂಡಿದ್ದಾರೆ ಅನ್ನೋ ಅಪ್ಡೇಟ್ನ ಅತಿ ಶೀಘ್ರದಲ್ಲಿ ಕೊಡ್ತಾ ಹೋಗ್ತೀವಿ. ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡೋಕ್ಕೆ ಮತ್ತು ಕನ್ನಡದವರು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಸಿನಿಮಾನ ಡೆಫಿನೆಟಾಗಿ ತಂಡ ಎಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ. ಇನ್ನು ಮುಂದೆ ನೀವು ಈ ತಂಡನ ಹೆಚ್ಚು ಬೆಳೆಸ್ತಾ ಮತ್ತು ಇದರಲ್ಲಿ ಬರೋ ಅಪ್ಡೇಟ್ಗಳನ್ನೆಲ್ಲನೂ ಹೆಚ್ಚು ಜನರಿಗೆ ಮುಟ್ಟಿಸ್ತಾ ನೀವು ಇನ್ನೂ ಹೆಚ್ಚು ಸಹಾಯ ಮತ್ತು ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ವಿ. ಅದನ್ನು ಮಾಡಿದ್ರೆ ಇನ್ನೂ ಹೆಚ್ಚು ಜನಕ್ಕೆ ಇದು ತಲುಪುತ್ತೆ. ಇವಾಗ ಡಬ್ಬಿಂಗ್ ಮುಗಿಸಿ ನೆಕ್ಸ್ಟು ಟ್ರಿಮ್ಮಿಂಗ್ ಹೋದರೆ ನೆಕ್ಸ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಶುರು ಮಾಡ್ತೀವಿ. ಜನವರಿ ಎಂಡ್ ಅನ್ನೋಷ್ಟರಲ್ಲಿ ಫಸ್ಟ್ ಸಿಂಗಲ್ನ ರಿಲೀಸ್ ಮಾಡ್ತೀವಿ. Thank you.
ನನಗೆ ಆ್ಯಕ್ಚುಲಿ ಇನ್ನೊಂದು ವಿಷಯ ಅಂದರೆ ಮೋಸ್ಟ್ ಡಿಫಿಕಲ್ಟ್, ಸೊ ಇನ್ನೊಂದು ವಿಷಯ ಏನಂತಂದ್ರೆ ಮೋಸ್ಟ್ ಡಿಫಿಕಲ್ಟ್ ಪಾರ್ಟ್ ಏನಂದ್ರೆ ಡಬ್ಬಿಂಗ್ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಆಕ್ಟ್ ಮಾಡುವಾಗ ಒಂದು ಒಳ್ಳೆ ಎನರ್ಜಿ ಕ್ಯಾರಿ ಮಾಡಿ ಅಲ್ಲಿ ಮಾಡಿರ್ತೀವಿ, ಬಟ್ ಅದೇ ಎನರ್ಜಿ ಇಟ್ಕೊಂಡು ಡಬ್ಬಿಂಗ್ ಮಾಡುವಂಥದ್ದು ತುಂಬಾ ಕಷ್ಟದ ಕೆಲಸ. ಅದನ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ editor sir and Giri sir. So ಇನ್ನೊಂದು ನನ್ನ ಗುರು ಸರ್ ನಾನು thanks ಹೇಳಲೇಬೇಕು. ಯಾಕಂತಂದರೆ ಕಮರ್ಷಿಯಲಿ ಒಂದು ಹೀರೋ ಆಗಿ ನನಗೆ ರೀಇಂಟ್ರೊಡ್ಯೂಸ್ ಆಗೋದಕ್ಕೆ ಇದೊಂದು ಉತ್ತಮವಾದ ಅವಕಾಶ. ಅಂದರೆ ಅವರು ಧೈರ್ಯ ಮಾಡಿ ನನ್ನ ಮೇಲೆ ಇಲ್ಲ ನೀವು ಮಾಡಿ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಇನಿಷಿಯಲಿ ಏನು ಪ್ಲ್ಯಾನ್ ಮಾಡಿದ್ವಿ ಅದಕ್ಕಿಂತ ಹೆಚ್ಚಾಗಿ ಸಿನಿಮಾಗೆ ಅವರು ಫೀಡ್ ಮಾಡ್ತಾ ಇದ್ದಾರೆ. So thank you so much Guru ಸರ್ಗೆ. ಆ್ಯಂಡ್ ಈ ಒಂದು ಪ್ರತಿ ಒಂದು ಹಂತದಲ್ಲೂ ಈ ರೀತಿ ಒಂದು ಮೀಡಿಯಾ ಮುಂದೆ ಬಂದು ಮಾತಾಡ್ತಿರೋ ಉದ್ದೇಶ ಏನಂತಂದ್ರೆ, ನಾವು ಮಾಡ್ತಿರೋ ಒಂದು ಸಿನಿಮಾ ವಿಷಯ ಹೆಚ್ಚು ಜನಗಳಿಗೆ ರೀಚ್ ಆಗಬೇಕು ಅನ್ನೋದು. ಸೊ ಮಾಧ್ಯಮ ಮಿತ್ರರಿಗೆ ಒಂದು ಕಳಕಳಿಯ ಮನವಿ ಏನಂತಂದ್ರೆ, ಪ್ಲೀಸ್ ಆದಷ್ಟು ಹೆಚ್ಚು ಹೆಚ್ಚು ಜನರಿಗೆ ರೀಚ್ ಮಾಡುವಂಥ, ನಿಮ್ಮ ಮೂಲಕ ರೀಚ್ ಆಗುವಂಥ ಒಂದು ಅವಕಾಶ ನಮ್ಗೆ ಮಾಡಿಕೊಡಿ. Ramarasa ಬಹಳ ಬೇಗ ಸಿನಿಮಾದ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಕೊಡ್ತೀವಿ. ನನಗೆ ಕೆಲವು ಹಿರಿಯ ಕಲಾವಿದರ ಜೊತೆ ಕೆಲಸ ಮಾಡಿದ್ದ ಹೆಮ್ಮೆ ಇದೆ ಈ ಸಿನಿಮಾದಲ್ಲಿ. ಅದನ್ನ ಈಗಲೇ ಹೇಳೋ ಹಾಗಿಲ್ಲ. ಇನ್ನು ಸುಮಾರಷ್ಟು ಮಾತಾಡೋದಿದೆ. ಸದ್ಯಕ್ಕೆ ಡಬ್ಬಿಂಗ್ ಬಗ್ಗೆ ಮಾತ್ರ ಹೇಳ್ಬೋದು. ಸೊ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ, ಇನ್ನು ಸ್ವಲ್ಪ ದಿನದಲ್ಲಿ ಮುಗಿಯುತ್ತೆ. Yes, this is the update.
ಒಂದು ವಿಷಯ ಏನಾದರೂ ತುಂಬ ಒಂದು ಒಳ್ಳೆ ವಿಷಯ ಏನು ಅಂತಂದರೆ, ರೇಣು ಸ್ಟುಡಿಯೋ ಮೋಸ್ಟ್ಲಿ ನಾನು ಮಾಡ್ತಾ ಇರೋ 5ನೇ ಸಿನಿಮಾ ಡಬ್ಬಿಂಗ್ ಇದು.
ಇದ್ರದ್ದು ಇಂಜಿನಿಯರ್ ಬಂದ್ಬಿಟ್ಟು ಸುರೇಶ್ ಅಂತ.
ಸುರೇಶ್.
ಅವರು actually mother tongue is Tamilian. Actually ಅವರು ಸುರೇಶ್ ಅನ್ನೋರು ಮದರ್ ಟಂಗ್ ತಮಿಳಿಯನ್ ಅವರು. ಸುಮಾರು ನಾನೊಂದು ರುದ್ರ ತಾಂಡವದಿಂದ ನಾನು ಇಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸುಮಾರು ಸಿನಿಮಾಗಳು ಇಲ್ಲಿ ರಕ್ಷಿತ್ ಶೆಟ್ಟಿಯವರ ಅಷ್ಟು ಸಿನಿಮಾಗಳು ಇಲ್ಲೇ ಡಬ್ಬಿಂಗ್ ಆಗಿದೆ, ಕಾಂತಾರ ಇಲ್ಲೇ ಡಬ್ಬಿಂಗ್ ಆಗಿದೆ. ಒಬ್ಬ ತಮಿಳಿಯನ್ನ ಎಷ್ಟು ಕನ್ನಡ ಪರ್ಫೆಕ್ಟ್ ಕಲಿತು ಅವರು ಇವತ್ತು ಕನ್ನಡ ಇಂಜಿನಿಯರ್ ಆಗಿದ್ದಾರೆ ಅಂತಂದ್ರೆ, ಪ್ರತಿ ಡೈರೆಕ್ಟರ್ ಎಷ್ಟು ಒಂದು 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 ಸಿನಿಮಾನ ಎಷ್ಟು ಕಾಳಜಿಯಿಂದ ಸ್ಕ್ರಿಪ್ಟನ್ನ ಬರೆದು ಡೈಲಾಗ್ನ ಬರೆದು ಸಿನಿಮಾನ ತಗೊಂಡು ಬಂದಿರ್ತಾರೋ ಅಷ್ಟೇ ಕೇರ್ಫುಲ್ ಆಗಿ ಒಂದು ಡಬ್ಬಿಂಗ್ ಹಂತದಲ್ಲೂ ಅವರು ಕನ್ನಡ ಡೈಲಾಗ್ಗಳನ್ನು ಮತ್ತು ಆ ಏರಿಳಿತಗಳನ್ನು ತುಂಬ ಪರ್ಫೆಕ್ಟಾಗಿ ಮಾಡೋ ಇಂಜಿನಿಯರು. ನನಗೆ ತುಂಬ ಖುಷಿಯಾಗೋದೇನೆಂದ್ರೆ, ಬೇರೆ ಭಾಷೆಯವ್ರು ಆಗಿದ್ರು ಕನ್ನಡ ಕಲಿತು ಕನ್ನಡದ ಮೇಲೆ ಇಷ್ಟೊಂದು ಹಿಡಿತ ಇಟ್ಕೊಂಡು ಡಬ್ಬಿಂಗ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ರೇಣು ಸ್ಟುಡಿಯೋ ಹೆಚ್ಚು ಕನ್ನಡ ಸಿನಿಮಾಗಳು ಇವ್ರಿಗೂ ಬರುವಂತಾಗಲಿ ಈ ಮೂಲಕ ಅಂತ ಕೇಳ್ಕೊಳ್ತೀನಿ. Thank you.
ಕೇಳ್ಬೋದು ನಿಮ್ಮ ಪ್ರಶ್ನೆಗಳ.
ಇನ್ನು ಮುಂದೆ ನೀವು
ಈಗ ನಿಮ್ಮ ಪಾತ್ರದಲ್ಲಿ ಸ್ಟಾರ್ಟಿಂಗ್ ಇದ್ದಷ್ಟು ಇಂಪಾರ್ಟೆನ್ಸ್ ಇದೆಯಾ? ಇನ್ ಪಾತ್ರಗಳು ಆ್ಯಡ್ ಅನ್ನೋದು ಹಂಗೆ ಹೆಂಗೆ ಇಂಪಾರ್ಟೆನ್ಸ್ ಚೇಂಜ್ ಆಗ್ತಾ ಇದೆ?
100% ಸರ್, ಇಂಪಾರ್ಟೆನ್ಸ್ ಅಂತೂ ಇದ್ದೆ. ಹೀರೋ ಅಂದ್ಮೇಲೆ ಇಂಪಾರ್ಟೆನ್ಸ್ ಕತೆ ನಡೆಯುತ್ತೆ.
ಹಂಗಲ್ಲ, ಈಗ ಗುರು ಸರ್ ತುಂಬಾ ಬಿಗ್ ಅಪ್ಡೇಟ್ಸ್ ಕೊಡ್ತಾರೆ ಅಂತ ಹೇಳಿದ್ರು, ಇಲ್ಲ ಆಫ್ the record ಮಾತಾಡ್ತಾ ಇದ್ವಿ.
ಹಾ ಹಾ
ಹಾಗಾಗಿ ಎಷ್ಟು ಚೇಂಜಸ್ ಆಗಿದೆ, ಏನೇನ್ ಚಾಲೆಂಜ್ ಆಗಿದೆ?
ಅಲ್ಲ, ಚೇಂಜಸ್ ಅಂತ ಏನು ಆಗಿಲ್ಲ. ಅಂದ್ರೆ ಪಾತ್ರಗಳು ಅದದೇ ಇದೆ, ಆದ್ರೆ ಅದಕ್ಕೆ ದೊಡ್ಡವರನ್ನ ತಂದು ಹಾಕುವಂಥದ್ದು. ಯಾಕಂತಂದ್ರೆ ನಮ್ದು ಅಂದ್ರೆ ಆ ಸಿನಿಮಾಗೆ ಅದು ರಿಕ್ವೈರ್ಮೆಂಟ್ ಬಂತು ಅಂಡ್ ಕ್ರಿಯೇಟಿವ್ ಏನೋ ಡಿಸಿಷನ್ಗಳು ಏನಿದೆ ಅದನ್ನ ಗುರು ಸರ್ ತಗೊಂಡ್ರು. ಅಂಡ್ ಸಿನಿಮಾ ಮೇಲೆ ಅವ್ರಿಗೆ ಕೆಲಸ ಮಾಡ್ತಾ ಮಾಡ್ತಾ ಕಾನ್ಫಿಡೆನ್ಸ್ ಬರ್ತಾ ಹೋಯ್ತು, ನಾ ಇದಕ್ಕೆ ಹಾಕಿದ್ರೆ ನಾನು ಡೆಫಿನೆಟ್ಲಿ ಮಾಡ್ಬೋದು ಅಂತ. ಹಂಗಾಗಿ ಆ ರೀತಿ.
ಇಲ್ಲ, ಏನಂದ್ರೆ ಪ್ರೇಮಲೋಕಗೆ ರವಿಚಂದ್ರನ್ ಸರೇ ಹೀರೋ, ರವಿಚಂದ್ರನ್ ಸರೇ ಪ್ರೇಮಲೋಕ ಹೀರೋ.
ಹೀರೋ
ಆದ್ರೆ ಅಲ್ಲಿ ಬರೋ ಅಂಬರೀಶ್ ಸರ್ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಮಿಕ್ದವ್ರೆಲ್ಲರೂ ಆ್ಯಡ್ ಆನ್, ಆ ಥರ ಒಂದು ಆ್ಯಡ್ ಆನ್ ಆಗಿರೋ ಅಂತ ಸಿನಿಮಾ. ಜೈಲರಲ್ಲೂ ನೀವು ತಗೊಂಡ್ರೆ ಶಿವಣ್ಣ ಬರೋದು ಒಂದು 3 ಸೀನೆ ಇರ್ಬೋದು, ಆದ್ರೆ ಶಿವಣ್ಣವ್ರು ಬಂದ್ರೆ ಥಿಯೇಟ್ರಲ್ಲಿ ಆ ಮಟ್ಟಿಗೆ ಸೌಂಡ್ ಬರುತ್ತೆ. ಆ ಥರ ಆ್ಯಡ್ ಅಪ್ ಆಗಿರುವಂಥ ಪಾತ್ರಗಳು.
ಒಬ್ರು ಬಾಲಿವುಡ್ ಹೀರೋಯಿನ್ ಆಕ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ, ಯಾರು ಅಂತ ಯಾವಾಗ ರಿವೀಲ್ ಮಾಡ್ತೀರಾ?
ಅದಕ್ಕೆ ಇನ್ನೊಂದು ಮಾಡೋಣ, ಅದಕ್ಕೆ ಹೇಳ್ತಿರೋದವ್ರು
ಆದಷ್ಟು ಬೇಗ ನಾನು ಹೇಳಿಲ್ವಾ, ಇಲ್ಲಿ ಸೌತ್ ಇಂದನೂ ಆ್ಯಡ್ ಆನ್ ಆಗಿದ್ದಾರೆ, ನಾರ್ತ್ ಇಂದನೂ ಆ್ಯಡ್ ಆನ್ ಆಗಿದ್ದಾರೆ.
ನಾರ್ತ್.
ಸ್ವಲ್ಪ ಎಲ್ಲಾ ಪ್ರೇಕ್ಷಕರಿಗೂ ಅಂದ್ರೆ ಒಂದು ಅಂದ್ರೆ ಇದೇನ್ ಸಿನಿಮಾ ಏನಿದೆಯಲ್ಲ, ಇದು ಒಂದು ಮೈಥಾಲಜಿ ಮಿತ್ ಕತೆ ಇದು. ಅಂದ್ರೆ ಎಲ್ಲಾ ಭಾಷೆಯವರು ನೋಡುವಂಥ ಸಿನಿಮಾ ಆಗಿರೋದ್ರಿಂದ ಪ್ರತಿ ಭಾಷೆಯವರು ಈ ಸಿನಿಮಾನ ನೋಡ್ಲಿ ಅನ್ನೋ ದೃಷ್ಟಿಯಿಂದ ಅಲ್ಲಲ್ಲಲ್ಲೇ ಒಂದು ಸ್ವಲ್ಪ ಆ್ಯಡ್ ಆನ್ ಮಾಡಿದೀವಿ. ಅದೆಲ್ಲ ಆದಷ್ಟು ಬೇಗ ನಾವು ಅಪ್ಡೇಟ್ ಕೊಡ್ತೀವಿ.
ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು, ಯಾಕಂದ್ರೆ ಎಲ್ಲಾದ್ರೂ ಸಿನಿಮಾದ ವಿಷಯ ಹೇಳ್ಗಿಲ್ಬಿಡ್ತೀನ ಅಂತ. ಮಧ್ಯದಲ್ಲಿ ಒಂದು ಸಾಂಗ್ ಶೂಟ್ ಮಾಡಿದ್ವಿ, ನಂಗೆ ಫೈಟ್ ಮಾಡಿದೆ, ಖುಷಿ ಆಗ್ತದೆ ಅಷ್ಟೇ.
ತುಂಬ ಟೆಕ್ನಿಕಲಿ ತುಂಬ ಸೌಂಡ್ ಆಗೋ ಥರ ಸಿನಿಮಾ ಇದೆ. ತುಂಬ ಟೆಕ್ನಿಕಲಿ ಹೊಸ ಹೊಸ ಎಕ್ವಿಪ್ಮೆಂಟ್ಗಳು ತುಂಬ ಬಳಕೆ ಮಾಡಿದ್ದೀವಿ. ಸಾಂಗ್ ಬಂದ್ಬಿಟ್ಟು ಕೊರಿಯೋಗ್ರಫಿ ಮುರಳಿ ಮಾಸ್ಟರ್ ಮಾಡಿದರು. ಆಲ್ರೆಡಿ 3 ಸಾಂಗ್ ಮಾಡಿದ್ವಿ. 3 ಸಾಂಗ್ ಮುರಳಿ ಅವರು ಕೊರಿಯೋಗ್ರಫಿ ಮಾಡಿದರು. ಫೈಟ್ಸ್ ಬಂದ್ಬಿಟ್ಟು Arjun master ಮಾಡಿದ್ದಾರೆ.
Arjun master.
ತುಂಬ ವಿಶೇಷವಾದ ಎಕ್ವಿಪ್ಮೆಂಟ್ಗಳನ್ನು ಹೊಸ, ಅಂದರೆ ಇವಾಗ ಲೇಟೆಸ್ಟ್ ತುಂಬ ಎಕ್ವಿಪ್ಮೆಂಟ್ಗಳು ಬರುತ್ತೆ. ನಮಗೂ ಡೈರೆಕ್ಟರ್ಸ್ ಆಗಿರ್ಬೋದು, ಇಲ್ಲ ಟೆಕ್ನಿಕಲ್ ಆಗಿ ತಿಳ್ಕೋಬೇಕು, ನಾವು ಹೆಚ್ಚು ಅಪ್ಡೇಟ್ ಆಗಬೇಕು, ಅದನ್ನೆಲ್ಲ ನಮ್ಮ ಕನ್ನಡ ಸಿನಿಮಾದಲ್ಲೂ ಬಳಸಬೇಕು ಅನ್ನೋ ಥರದ್ದು ಎಕ್ವಿಪ್ಮೆಂಟ್ಗಳೆಲ್ಲ ಹೆಚ್ಚು ಬಳಸಿದ್ದೀವಿ.
ಚಾಲೆಂಜಿಂಗ್.
ಅದು ಆ ಟೈಮಲ್ಲಿ ಬಿಡಬೇಕಾದಾಗ ಅದ್ರ ಬಗ್ಗೆ ಹೆಚ್ಚು ಮಾತಾಡಿದ್ರೆ, ಅದನ್ನು ತೋರಿಸ್ಬಿಟ್ಟು ಮಾತಾಡಿದ್ರೆ ಇನ್ನೂ ಅಥೆಂಟಿಕ್ ಆಗಿ ಇರುತ್ತೆ ಅನ್ನೋದು ನಮ್ಮ ದೃಷ್ಟಿ. ಆದಷ್ಟು ಬೇಗ ಫಸ್ಟ್ ಸಿಂಗಲ್ ಜೊತೆಗೆ ನಿಮ್ಮ ಹತ್ರ ಬರ್ತೀವಿ. ಅಪ್ಡೇಟ್ನ ಅತಿ ಶೀಘ್ರದಲ್ಲಿ ಕೊಡ್ತೀವಿ. Thank you, ನಮಸ್ತೆ.
Thank you.
Thank you.
ಅಷ್ಟೇ ಅಲ್ಲ.
Copy.